ಸರ್ವಮಂಗಲಮಾಂಗಲ್ಯೇ ಶಿವೇ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಜಗಜ್ಜನನಿ, ಆದಿಶಕ್ತಿ, ಪರಾಶಕ್ತಿ, ಸರ್ವಶಕ್ತಿ ಪ್ರದಾಯಿನಿ ಜಗನ್ಮಾತೆ ಶ್ರೀ ಲಕ್ಷ್ಮೀ ದೇವಿ ತಾಯಿಯ ಮಂಗಲಮಯ ಶ್ರೀಚರಣಗಳಲ್ಲಿ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆಗೈದು, ಈ ಪುಣ್ಯಪುರದ ಅಧಿದೇವತೆಯಾಗಿರುವ ಶ್ರೀ ರಂಗನಾಥ ಸ್ವಾಮಿಯ ಮಂಗಲಮಯ ಶ್ರೀಚರಣಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆಗೈದು, ಹಾಗೆಯೇ ಈ ಪುಣ್ಯಪುರದ ಸಕಲ ಭಕ್ತರನ್ನ ಹೊರೆಯಲೆಂದೇ ನೆಲೆಸಿರ್ತಕ್ಕಂಥ ಎಲ್ಲ ದೈವಿ ಶಕ್ತಿಗಳ ಶ್ರೀಚರಣಗಳಲ್ಲಿಯೂ ವಂದಿಸಿ, ನಮಗ ಇಂದು ವಿಶೇಷವಾದಂತಹ ದಿನ, ನಿನ್ನೆ ಮತ್ತು ಹಿಂದು. ಕಾರಣ, ಬಹಳ ವರ್ಷಗಳಿಂದ ಈ ಪುಣ್ಯಪುರದಲ್ಲಿ ಜಗನ್ಮಾತೆ ಶ್ರೀ ಲಕ್ಷ್ಮೀ ದೇವಿ ತಾಯಿಯ ದೇವಾಲಯ ಇದ್ದದ್ದಾಗಿತ್ತು. ಆದರೆ ಅದಕ್ಕೆ ಪುನಶ್ಚೇತನ, ಪುನರ್ಜೀವನ, ಎಲ್ಲ ಭಕ್ತರಿಗೂ ದರ್ಶನ ಮಾತ್ರದಿಂದಲೇ ಆನಂದ, ಶಾಂತಿ, ನೆಮ್ಮದಿ, ತೃಪ್ತಿ, ಭಕ್ತಿ, ಜ್ಞಾನ, ವಿವೇಕ, ಸನ್ಮಾರ್ಗ, ಸಜ್ಜನಿಕೆ ದೊರೆಯಲಿಕ್ಕ ಸ್ವಲ್ಪ ಪ್ರತಿಬಂಧಕ ಆಗಿತ್ತು. ಅದಕ್ಕೆ ಎಲ್ಲ ಅಣ್ಣ ತಮ್ಮಂದಿರು, ಬಂಧು ಭಗಿನಿಯರು ಸೇರಿ ಸರ್ವರ ಸಹಕಾರದೊಂದಿಗೆ ಈ ದಿನ ವಿಶೇಷವಾದ ತಾಯಿಯ ಮಂದಿರ, ತಾಯಿಯ ಪವಿತ್ರವಾದ ಮೂರ್ತಿ ಪ್ರತಿಷ್ಠಾಪನೆ ಆದಿಯಾಗಿ ಎಲ್ಲ ದೈವಿ ಕಾರ್ಯಗಳನ್ನ ಅತ್ಯಂತ ಶ್ರದ್ಧಾ, ಭಕ್ತಿ, ನಂಬಿಕೆ, ನಿಷ್ಠೆಯಿಂದ ನೆರವೇರಿಸಿರ್ತಕ್ಕಂಥದ್ದಾಗಿದೆ.